ಈಗ ಡೆವಿಲ್ ಮೂವಿ ಆಯ್ತು, ಈಗ ಮತ್ತೆ ಒಳ್ಳೊಳ್ಳೆ ಆಫರ್ ಸಿಗ್ತಾ ಇದೆಯಾ? ಯಾವ್ದಾದ್ರು ಪ್ರಾಜೆಕ್ಟ್ಸ್ಗೆ ಸಹಿ ಹಾಕಿದ್ದೀರಾ ಹೇಗೆ?
ಇಲ್ಲ ಮ್ಯಾಮ್, ಇನ್ನೂ ಬಂದಿಲ್ಲ. ಸೊ ಜಸ್ಟ್ ವೇಟಿಂಗ್. ನಾವು ಅವಕಾಶಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕು.
ವೆಯ್ಟ್ ಮಾಡ್ತಾ ಇದ್ದೀರಾ, ಸಿಕ್ಕೇ ಸಿಗುತ್ತೆ ಆಪರ್ಚುನಿಟಿ. ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ, ಒಳ್ಳೆ opportunity ಸಿಕ್ಕೇ ಸಿಗುತ್ತೆ.
Thank you ma'am, thank you so much ma'am.
Weight ಮಾಡಿ. ಓಕೆ, ನಿಮಗೂ ಕೂಡ ಶುಭಾಶಯ. ಅದ್ರಲ್ಲೂ ಮೊದಲನೇ ಫಿಲಮ್ಗೆ ಇಷ್ಟು ಹಿಟ್ ಆಗಿದೆ, ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ತದೆ.
ಹ್ಞೂ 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 thank you.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಖುಷಿ ಆಯ್ತು. ಸಾಂಗ್ಸ್ ಎಲ್ಲ ನಿಜವಾಗ್ಲೂ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ನಮಗೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಹೌದೌದು ಹೌದೌದು.
ಆಮೇಲೆ ಇನ್ನೊಂದು ವಿಷಯ ಕೇಳಬೇಕು ಅಂತ ಅನ್ಕೊಂಡೆ, ಏನು ಅಂತಂದ್ರೆ ದರ್ಶನ್ ಸರ್ಗೆ ಬೆನ್ನೋವಿತ್ತು, ಹೆಲ್ತ್ ಇಶ್ಯೂ ಬೇರೆ ಇತ್ತು. ಆ ಸೆಟ್ಟಲ್ಲೆಲ್ಲ ಹೇಗಿರ್ತಾ ಇದ್ರು ಅಂದ್ರೆ ಯಾವ ರೀತಿ ಕೆಲಸ ಎಲ್ಲ ಮಾಡ್ತಾ ಇದ್ರು? ಅವ್ರಿಗೆ ಅಷ್ಟು ಹೆಲ್ತ್ ಇಶ್ಯೂ ಇದ್ದಾಗ ಹೆಂಗೆ ಕಾನ್ಸಂಟ್ರೇಟ್ ಎಲ್ಲ ಹೆಂಗ್ ಮಾಡ್ತಾ ಇದ್ರು?
ಸೊ is an actor ಅಲ್ಲ, ಸೊ ಎಷ್ಟೇ ಪ್ರೆಷರ್ ಇದ್ರು, ಎಷ್ಟೇ ಮಾನಸಿಕವಾಗಿ ಎಷ್ಟೇ ಟೆನ್ಷನ್ ಇದ್ರು ಅದನ್ನು ಅವ್ರು ತೋರಿಸ್ಕೊಂಡಿಲ್ಲ.
ಹೌದು.
ಮತ್ತು ಬ್ಯಾಕ್ ಪೇನ್ ಅವ್ರು ಬೇಡ ಅಂದ್ರೂ ಅದು ಅವಾಗವಾಗ ಬರ್ತಿತ್ತು ಅದು.
ಹ್ಮ್
ಎಸ್ಪೆಷಲಿ ಫೈಟ್ ಸೀನ್ಸ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಫೈಟ್ ಸೀನ್ಸಲ್ಲಿ ಹೌದೌದು ಅಲ್ಲಿ ಫೈಟ್ ಆ್ಯಕ್ಷನ್ ಸರ್ ಮಾಸ್ಟರ್ ಎಲ್ಲ ಹೇಳ್ತಿದ್ರು, ಪ್ರಕಾಶ್ ಸರ್ ಹೇಳ್ತಿದ್ರು ಬೇಡ, ರೋಪ್ ಶಾಟ್ ಬೇಡ, ರಿಸ್ಕ್ ಏನಕ್ಕೆ ಅಂತ.
ಹ್ಮ್ ಹೌದು, ಫೈಟ್ ಸೀನ್ಸ್ ಅಂದ್ರೆ ಬ್ಯಾಕ್ ಪೇನ್ ಅಂತಂದಾಗ ಅದು ನಾರ್ಮಲ್. ಹ್ಮ್ ಹ್ಮ್
ಬಟ್ ದರ್ಶನ್ ಸರ್ ಇಲ್ಲ, ಇದು ಡಿಸೈಡ್ ಆಗಿದೆ ಅಂತಂದರೆ ನಾನು ಮಾಡೇ ಮಾಡ್ತೀನಿ ಅಂತ ದರ್ಶನ್ ಸರ್ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಅದು ಮಾಡಬೇಕಾದ್ರೆ ಎಷ್ಟು ನೋವು ಅವ್ರಿಗೆ, ನಾವು ನಮಗೆ ನೋಡಿ ತುಂಬ ಒಂಥರ ಕಣ್ಣಲ್ಲಿ ನೀರು ಬರೋದು, ಓ ಏನಪ್ಪ ಇದು ಇಷ್ಟೊಂದು, ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಅವ್ರ ಪಾಪ ಅಷ್ಟೆಲ್ಲ ನೋವೆಲ್ಲ ತೊಡ್ಕೊಂಡು ಆದರೂ ಅವ್ರ ಫ್ಯಾನ್ಸ್ಗೋಸ್ಕರ ಮಾಡಿದ್ದಾರೆ.
ಹ್ಮ್ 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 ಮಾಡ್ತಿದಾರಲ್ಲ, ಅಂದ್ರೆ ಅದನ್ನೊಂದು ಇನ್ಸ್ಪಿರೇಷನ್ ಆಗಿ ತಗೊಂಡ್ರಿ.
ಹೌದೌದು
ಆ ತರ ಎಲ್ಲ ನಾವು ಅದೇ ತರ ಇರ್ಬೇಕು, ಒಂದ್ ಕೆಲ್ಸ ಅಂತ ಅಂದ್ಮೇಲೆ ಯಾವ್ದೋ ಒಂದಕ್ಕೆ ಒಪ್ಕೊಂಡಿದೀವಿ ಅಂತ ಅಂದ್ಮೇಲೆ ಅದನ್ನ ನಾವು ಮಾಡೇ ಮುಗಿಸ್ಬೇಕು ಅಂತ.
ಹೌದೌದು ಹೌದೌದೌದೌದು ಖಂಡಿತ.
ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನು ನೆಕ್ಸ್ಟ್?
ಏನಿಲ್ಲ ಮ್ಯಾಮ್, ಅಂದರೆ ಅವಕಾಶಗಳನ್ನ ಹುಡ್ಕೊಂಡು ಹೋಗ್ಬೇಕು. ನಂದೇನಿದೆ ಅದನ್ನು ಮಾಡ್ತಾ ಹೋಗ್ತೀನಿ. ಆಡಿಷನ್ಸ್ ಇರುತ್ತೆ, ಕಾಸ್ಟಿಂಗ್ ಕಾಲ್ಸ್ ಇರುತ್ತೆ, ಅಪ್ಲೈ ಮಾಡಿ ಆಡಿಷನ್ ಕೊಟ್ಟು ಆಯ್ಕೆ ಆಗಬೇಕು ಅಂತ ಇದ್ದೀನಿ.
ಹ್ಮ್ ಹ್ಮ್ ಅಂದ್ರೆ ಯಾವ್ದಾದ್ರು ಆಡಿಷನ್ಸ್ಗೆ ಈಗಾಗ್ಲೇ ಆಪರ್ಚುನಿಟಿ ಸಿಕ್ಕಿತಾ ಹೇಗೆ? ಯಾವ್ದಾದ್ರು ಅಟೆಂಡ್ ಮಾಡಿದೀರಾ?
ಇಲ್ಲ, ಇನ್ನು ಅಪ್ಲೈ ಮಾಡಬೇಕು ಮ್ಯಾಮ್, ಇನ್ನೂ ಮಾಡಿಲ್ಲ, ಮಾಡಬೇಕು. ಜಾನ್ ಫಸ್ಟಿಂದ ಮಾಡೋಣ ಅಂತ. So yeah,
okay, ಅಂದ್ರೆ ಹೊಸ ವರ್ಷಕ್ಕೆ ನ್ಯೂ ರೆಸೊಲ್ಯೂಷನ್ ಇಂದ ಸ್ಟಾರ್ಟ್ ಮಾಡೋಣ ಅಂತ.
yes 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 yes.
ಏನೇನ್ ಅನ್ಕೊಂಡಿದ್ದೀರಾ ಹೊಸ ವರ್ಷಕ್ಕೆ, ಏನೇನ್ ಮಾಡ್ಬೇಕು ಅಂತ ರೆಸೊಲ್ಯೂಷನ್ ಏನಾದ್ರು ಇಟ್ಕೊಂಡಿದ್ದೀರಾ ಹೇಗೆ?
Resolution, work hard ಮತ್ತು ಎಂಜಾಯ್ ಲೈಫ್,
ಹ್ಮ್ ಹ್ಮ್
ಅದು ಹೇಳಿದರೆ ಸಾಕು.
ಓಕೆ, ದರ್ಶನ್ ಸರ್ ಬಂದಾಗ ಸೆಟ್ ಎಲ್ಲ ಹೇಗಿರ್ತಿತ್ತು? ಟೆಕ್ನಿಷಿಯನ್ಸ್ ಎಲ್ಲ ಹೇಗ್ ವರ್ಕ್ ಮಾಡ್ತಾ ಇದ್ರು?
ಸೊ ನೀವು ಸೆಟ್ಟಲ್ಲಿ ಎಲ್ಲೇ ಇದ್ದರೂ ದರ್ಶನ್ ಸರ್ ಬರ್ತಿದ್ದಾರೆ ಅಂದರೆ ಅದು ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಎನರ್ಜಿ ಎಲ್ಲೇ ಇದ್ರೂ ಅದು you can feel it. Oh, Darshan sir ಬರ್ತಿದ್ದಾರೆ, ಫುಲ್ ಸೆಟ್ ಒಂಥರ ಅಲರ್ಟ್, ಅಟೆನ್ಷನ್ ಥರ.
ಹೌದು. ಹ್ಮ್
ಸೊ ದರ್ಶನ್ ಸರ್ ಬರ್ತಾರೆ.
ಹ್ಮ್
ಸೊ ಅವ್ರು ಬಂದಿದ್ದ ತಕ್ಷಣ ಪ್ರಕಾಶ್ ಸರ್ ಗ್ರೀಟ್ ಮಾಡ್ತಾರೆ, ಸುಧಾಕರ್ ಸರ್ ಗ್ರೀಟ್ ಮಾಡ್ತಾರೆ, ಮತ್ತು ಕ್ಯಾಮ್ರಾಗೆ ಹೋಗಿ ನಮಸ್ತೆ ಮಾಡಿ ಅವ್ರ ಸೀನ್ ಏನಿದೆ ಅದನ್ನು ಮಾಡ್ತಾರೆ Darshan sir.
ಹ್ಮ್ ಹ್ಮ್ ಹ್ಮ್
So yeah, set ವಾತಾವರಣ ಒಂದು ತುಂಬ ಫುಲ್ ಒಂದು ಸ್ಪೀಡಲ್ಲಿ ಇರುತ್ತೆ.
ಫುಲ್ ಜಾಲಿ ಜಾಲಿಯಾಗಿ ಚೆನ್ನಾಗಿತ್ತು.
ಅವ್ರು ಬಂದಿದ್ದ ತಕ್ಷಣ ಇನ್ನೊಂದು ಎಕ್ಸ್ಟ್ರಾ ಸ್ಪೀಡ್ ಆಗುತ್ತೆ, ಆ ಥರ that.
ಹ್ಮ್ Technician work ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಓ, ಪ್ರತಿಯೊಬ್ಬರು ಅದು ಎಷ್ಟು ಮಾಡ್ತಾರಂದರೆ ಒಂದು ಶಾರ್ಟ್ ಸೆಟ್ ಮಾಡೋಕ್ಕೆ ಎಷ್ಟು ಮಿನಿಮಮ್ ಒಂದು 30 ಮಿನಿಟ್ಸ್ ಬೇಕು ಅಂತ ಅಂದ್ಕೊಳ್ಳಿ.
ಹೌದು.
ಸೊ ಎಲ್ಲರೂ ಕಷ್ಟಪಟ್ಟು ಇಷ್ಟಪಟ್ಟು ಅದನ್ನು ಮಾಡ್ತಾರೆ.
ಹ್ಮ್.
ಸೊ ಅವ್ರಿಗೆ ನೋಡಿದ್ರೆ ನಮಗೆ ಆ ಕ್ಯಾಮ್ರಾ ಹಿಂದೆ ಏನು ಶ್ರಮ ಇದೆ ಅದು ಗೊತ್ತಾ. ದರ್ಶನ್ ಸರ್ ಯಾವತ್ತು ಹೇಳೋದು ಅದೇ, ಅವರು ಅಲ್ಲಿಂದನೇ ತಾನೇ ಸರ್ ಅವ್ರು ಫಸ್ಟ್ ಮಾಡ್ತಾ ಬಂದು ಲೈಟ್ ಪಾಯಿಂಟ್ ಮಾಡಿದಾರಲ್ಲ.
ಹ್ಮ್. ಹೌದು. ಹ್ಮ್.
ಸೊ ಅದನ್ನೆಲ್ಲ ನೋಡಿದ್ರೆ ನಮಗೂ ಓಕೆ ಇಷ್ಟೆಲ್ಲ ಇದೆ, ತುಂಬ ಕಷ್ಟ, ಎಲ್ರದ್ದು ಅವ್ರವ್ರ ಕೆಲಸ ಕಷ್ಟನೇ, ಬಟ್ ಇಷ್ಟಪಟ್ಟು ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಹ್ಮ್. ಅಂದ್ರೆ ಎಲ್ರು ತುಂಬಾ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಷ್ಟಪಟ್ಟು.
ಹೌದು ಹೌದು, ಖಂಡಿತ ಖಂಡಿತ, ಹೌದು ಹೌದು.